ಹಾಯ್ ಹಲೋ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಹೋಗಿ ಎಲ್ಲರೂ ಸಹ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಮೇಲೆ ಆಲ್ ಅಂತ ನೋಟಿಫಿಕೇಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಗ ಏನೇ ನಾನು ವಿಡಿಯೋ ಅಪ್ಲೋಡ್ ಮಾಡಿದ್ರೂ ಸಹ ನಿಮಗೆ ಮೊದಲು ಫಸ್ಟ್ ಸೇರುತ್ತೆ. ನೀವು ಆಗ ಲೈಕ್ ಮಾಡಿ, ವಿಡಿಯೋ ಬಗ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಸಹ ಮಾಡ್ಬೋದು.
ನಿಮಗೆ ಈಗಾಗಲೇ ಗೊತ್ತಿರುತ್ತೆ ತಮ್ಮನೇನಲ್ಲಿ ನನ್ನ ಒಂದು ಸೇವಿಂಗ್ಸ್ ದುಡ್ಡಲ್ಲಿ ನಾನು ಯಾವ ಚಿನ್ನ ತಗೊಂಡೆ, ಏನು ತಗೊಂಡೆ ಅಂತ ಫುಲ್ ಡೀಟೇಲಾಗಿ ಈ ವ್ಲಾಗಲ್ಲಿ ನೋಡಿಸ್ತೀನಿ. ಸೊ ಮಿಸ್ ಮಾಡದೆ ಈ ವಿಡಿಯೋನ ಫುಲ್ ನೋಡಿ ಪ್ಲೀಸ್. ನಾನು ಹೌಸ್ ವೈಫ್ ಆಗಿರೋದ್ರಿಂದ ಒಂದಷ್ಟು ಜವಾಬ್ದಾರಿ ನನಗೆ ಇರುತ್ತೆ. ಸೊ ಹಸ್ಬೆಂಡು ಹಾಗಾಗಿ ಒಂದಷ್ಟು ಮಂತ್ಲಿ ಖರ್ಚು ಅಂತ ಒಂದಿಷ್ಟು ಕೊಡ್ತಾರೆ ಅಮೌಂಟು. ಅದರಲ್ಲಿ ನಾನು ಸ್ವಲ್ಪ ಸೇವಿಂಗ್ಸ್ ಮಾಡ್ಕೋತೀನಿ. ಮತ್ತು ಅಮ್ಮ ಅಣ್ಣ ನನ್ನ ನೋಡ್ಕೊಂಡು ಹೋಗೋಕ್ಕೆ ಬಂದಾಗ ಒಂದಷ್ಟು ಕೊಡ್ತಾರೆ, ಅದರಲ್ಲಿ ಸೇವಿಂಗ್ಸ್ ಮಾಡಿ ನಾನು ಈ ಚಿನ್ನ ತೊಗೊಂಡಿದ್ದೀನಿ. ಸೊ ನಾನೇನು ತೊಗೊಂಡಿದ್ದೀನಿ ಅಂತ ನಿಮಗೆ ಶೇರ್ ಮಾಡ್ತೀನಿ, ಬನ್ನಿ ಈ ವಿಡಿಯೋದಲ್ಲಿ.
ನಾನು ತಗೊಂಡಿರೋ ಚಿನ್ನ ಒಂದು ಗ್ರಾಮ್ ಅಷ್ಟೇ ಇದೆ. ಹನ್ನೆರಡು ಸಾವಿರಕ್ಕೆ ನೋಡಿದ್ದೀರಲ್ಲ, ಈಗಿರೋ ಚಿನ್ನ ರೇಟಿಗೆ, ಈಗಿರೋ ಚಿನ್ನದ ರೇಟಿಗೆ ಏನೇನು ಬರಲ್ಲ ಚಿನ್ನ. ಅಷ್ಟು ಎಷ್ಟು ಅಮೌಂಟ್ ಇದ್ದರೂ ಸಾಲೋದೇ ಇಲ್ಲ ಚಿನ್ನ ತಗೊಳ್ಳೋದಕ್ಕೆ. ಸೊ ಹನ್ನೆರಡು ಸಾವಿರಕ್ಕೆ ಒಂದು ಗ್ರಾಮ್ ಏನೋ ಬಂತು ಅಷ್ಟೇ. ನಾನು ತಗೊಂಡಿದ್ದು ರಿಂಗ್ ತಗೊಂಡೆ, gold gold ring nine one ಸಿಕ್ಸಲ್ಲೇ ತಗೊಂಡೆ ಪರ್ಚೇಸ್. ನೈನ್ ಒನ್ ಸಿಕ್ಸ್ ಅಂದರೆ ನೀವು ನೋಡೇ ಇರ್ತೀರ, ರೇಟು ಸಹ ಇರುತ್ತೆ. ಸೊ ನೀವು ನೋಡ್ಬೋದು.
ನಿಮಗೆ ನಾನು ಈಗ ತೋರಿಸ್ತಾರೆ ಈ ಗೋಲ್ಡ್ ರಿಂಗು ಫಸ್ಟು ನಾನು ಸೇವಿಂಗ್ಸಲ್ಲಿ ತಗೊಂಡಿರೋದು. ಸೊ ಇದೇ ಫಸ್ಟ್ ಗೋಲ್ಡ್ ರಿಂಗ್ ನನ್ನ ಸ್ವಲ್ಪ ಸೇವಿಂಗ್ಸಲ್ಲಿ ನಾನು ತಗೊಂಡಿರೋ ಚಿನ್ನ ಅಂತ ಹೇಳ್ಬೋದು.
ಈ ರಿಂಗ್ ತಗೊಂಡೆ, ಒಂದೊಂದು ಗ್ರಾಮ್ ಇದೆ ಇದೆ ಆ್ಯಕ್ಚುಲಿ ರೀಸ ಕರೆಕ್ಟಾಗಿ ಒಂದು ಗ್ರಾಮ್ ಏನೋ ಇದೆ ಅಷ್ಟೇ. ಸೊ ಒಂದು ಗ್ರಾಮ್ಗೆ ಯಾವ ಥರ ಇರುತ್ತೆ ಅನ್ನೋದು ನೀವೇ ನೋಡ್ಕೊಳ್ಳಿ. ಸೊ ಅದು ಸ್ವಲ್ಪ ಲೂಸೇ ತಗೊಂಡಿದ್ದೀನಿ ಆ್ಯಕ್ಚುಲಿ, ಅದಕ್ಕೆ ಯಜಮಾನ್ರು ದಾರ ಎಲ್ಲ ಸುತ್ತಿದ್ದಾರೆ. ಸೊ ನೋಡಿ, ಸರಿ ಸರಿ. ಸೊ ನೋಡ್ಬೋದು ನೀವು. ಸೇವಿಂಗ್ಸ್ ಮಾಡಿದ್ರೆ ಏನು ಬೇಕಾದರೂ ಪರ್ಚೇಸ್ ಮಾಡ್ಬೋದು. ಸಿ ನೋಡಿ, ತುಂಬ ಚೆನ್ನಾಗಿದೆ ರಿಂಗ್ ಮಾತ್ರ. ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕಲ್ಲೇ ನಾನು ಈ ಗೋಲ್ಡ್ ರಿಂಗ್ನ ಪರ್ಚೇಸ್ ಮಾಡಿರೋದು. ಪರವಾಗಿಲ್ಲ, ತುಂಬ ಚೆನ್ನಾಗಿದೆ.
ನಾನಂತೂ ಫಸ್ಟ್ ಟೈಮ್ ಕುಡಿಕಿರೋ ದುಡ್ಡಲ್ಲಿ ಚಿನ್ನ ತೊಗೊಂಡಿರೋದು ನನಗಂತೂ ತುಂಬ ಅಂದರೆ ತುಂಬ ಖುಷಿ ಇದೆ. ಸೊ ಹಾಗಾಗಿ ಅದನ್ನೇ ಕಂಟಿನ್ಯೂ ಮಾಡೋಣ ಅಂತ ಇನ್ನೊಂದು ಒಡವೆ ಚೀಟಿ ಹಾಕ್ಕೊಂಡೆ. ಮಂತ್ಲಿ ಮಂತ್ಲಿ ಒಂದೊಂದು ಸಾವಿರ ಕಟ್ಟೋದು. ಈಗಾಗಲೇ ಕ್ಲಿಯರ್ ಆಗಿದೆ, ಇನ್ನು ಟೂ ಮಂತ್ಸ್ ಅಷ್ಟೇ ಬಾಕಿ ಇದೆ, ನೋಡ್ತಾ ಇರ್ಬೋದು ನೀವು. ಸೊ ಇನ್ನು ಎರಡು ಸಾವಿರದ್ದು ಒಂದೇ ಸಲ ಕಟ್ಟಿಬಿಟ್ಟು ಏನಾದರೂ ಗೋಲ್ಡ್ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ, ಏನಾದರೂ ಪರ್ಚೇಸ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ದೀನಿ. ಸೊ ಹನ್ನೆರಡು ಸಾವಿರ ಇದು ಚೀಟಿದು ಪ್ಲ್ಯಾನ್ ಇರೋದು. ಸೊ ಹನ್ನೆರಡು ಸಾವಿರ ಕಟ್ಕೊಟ್ರೆ ಅವರೇ ಒಂದು ಸಾವಿರ ಎಕ್ಸ್ಟ್ರಾ ಹಾಕ್ಕೊಡ್ತಾರೆ. ಒಟ್ಟು ಟೋಟಲಿ ತರ್ಟೀನ್ ತೌಸಂಡ್ ಆಗುತ್ತೆ. ಸೊ ತರ್ಟೀನ್ ತೌಸಂಡ್ಗೆ ಏನು ಬರುತ್ತೋ ಏನೋ ಗೊತ್ತಿಲ್ಲ. ಸೊ ಏನು ತಗೊಳತ್ತೀನಿ ಅನ್ನೋದು ಸಹ ಇನ್ನೂ ಮೈಂಡ್ ಡಿಸೈಡ್ ಮಾಡಿಲ್ಲ. ಸೊ ಹೋಗಿ ನೋಡೋಣ, ಇದು ಎರಡು ತಿಂಗಳದ್ದು ಬ್ಯಾಲೆನ್ಸ್ ಕ್ಲಿಯರ್ ಮಾಡಿಬಿಟ್ಟು ಏನು ತಗೊಳ್ತೀನಿ ಅನ್ನೋದು ಈ ಕಂಪ್ಲೀಟ್ ವ್ಲಾಗಲ್ಲಿ ನೋಡಿಸ್ಕೊಡ್ತೀನಿ. ಸೊ ಬನ್ನಿ. ಮತ್ತೆ ಸೊ ಹೆಣ್ಮಕ್ಳಿಗೆ ಅಂತ ಒಂದು ಪ್ಲೀಸ್ ಒಂದು ಸಜೆಷನ್ನು, ಎಲ್ಲರೂ ಸಹ ಪ್ಲೀಸ್ ಸೇವಿಂಗ್ಸ್ ಮಾಡಿ, ಏನಾದರೂ ಅಲ್ಪ ಸ್ವಲ್ಪ ಚಿನ್ನ ತಗೊಳ್ಳಿ. ಇಲ್ಲ ಅಂದರೆ ಮನೆ ಸಂಸಾರಕ್ಕೆ ಆಗುತ್ತೆ ಅಂತ ಎತ್ತಿಡಿ, ಇಲ್ಲ ಮಕ್ಕಳಿಗೆ ಮುಂದಿನ ಫ್ಯೂಚರ್ಗೆ ಅಂತ ಎತ್ತಿಡಿ. ಸೊ ಹೆಣ್ಮಕ್ಕಳು ಮನೆಯ ಆಧಾರ ಸ್ತಂಭ, ನೆನಪಿರಲಿ. ಒಂದೊಂದಷ್ಟು ಸ್ವಲ್ಪ ಸೇವಿಂಗ್ಸ್ ಆದರೂ ಮಾಡಿ, ಎಲ್ಲಾದರೂ ಉಳಿತಾಯ ಮಾಡಿ, ಚೀಟಿಗಳಲ್ಲಾಗಿರ್ಬೋದು, ಇಲ್ಲ ಒಡವೆ ಇದರಲ್ಲಾಗಿರ್ಬೋದು, ಏನೇ ಆಗಲಿ, ಸಾಸಿವೆ ಡಬ್ಬಿಯಲ್ಲಾದರೂ ಒಂದು ರೂಪಾಯಿ ಆದರೂ ಎತ್ತಿಡಿ, ಅದನ್ನು ಮಾತ್ರ ಮರಿಬೇಡಿ. ಸೊ ನಾನಂತೂ ಗೊತ್ತಿರುತ್ತೆ ನಿಮಗೆ, ಇದು ಫಸ್ಟ್ ಟೈಮು ನಾನು ಸೇವಿಂಗ್ಸಲ್ಲಿ ತಗೊಂಡಿರೋದು. ಸೊ ಈಗ ಈ ಚೀಟಿಯಲ್ಲಿ ಏನು ತಗೊಳ್ತೀನಿ ಏನು ಅಂತ ಈ ವ್ಲಾಗಲ್ಲಿ ಕಂಪ್ಲೀಟಾಗಿ ನೋಡಿಸ್ಕೊಡ್ತೀನಿ, ಬನ್ನಿ. ಹಸ್ಬೆಂಡು ಡ್ಯೂಟಿಗೆ ಹೋಗಿದ್ದಾರೆ, ಮಕ್ಕಳು ಮತ್ತು ಸ್ಕೂಲ್ಗೆ ಹೋಗಿದ್ದಾರೆ. ನಾನು ಟ್ರಾವೆಲಿಂಗ್ ಮಾಡ್ತಾಯಿದ್ದೀನಿ ಆಟೋದಲ್ಲಿ. ಸೊ ಒಬ್ಬಳೇ ಹೋಗ್ತಾಯಿದ್ದೀನಿ ಪರ್ಚೇಸ್ ಮಾಡೋದಕ್ಕೆ ಆಟೋದಲ್ಲಿ. ತುಂಬ ಅಂದರೆ ತುಂಬ ಬಿಸಿಲಿದೆ. ನೋಡ್ತಾ ಇರ್ಬೋದು, ಇದು ನಮ್ಮ ಬುಕ್ ಪ್ಯಾಲೇಸ್ ರೋಡು, ಸಿಕ್ಕಾಪಟ್ಟೆ ಬಿಸಿಲಿದೆ. ಶಾಪಿಂಗ್ ಮಾಡೋದಕ್ಕೆ ಬೆಸ್ಟು ಅಂತ ಹೇಳ್ಬೋದು ಬುಕ್ ಪ್ಯಾಲೇಸ್ ರೋಡು ಈ ಕಡೆ ದೊಡ್ಡಬಳ್ಳಾಪುರದಲ್ಲಿ. ನನ್ನ ಒಂದು ಸೇವಿಂಗ್ಸ್ ದುಡ್ಡಲ್ಲಿ ನಾನು ಒಡವೆ ಚೀಟಿ ಹಾಕ್ಕೊಂಡಿರೋದು ಈ ಅಂಗಡಿಯಲ್ಲಿ. ಸ್ಲಿಪ್ಪರ್ ನೋಡ್ತಿದ್ರೇ ಅನ್ನಿಸ್ತಾ ಇದೆ ತುಂಬ ಜನ ಇದ್ದಾರೆ ಅಂತೇನೆ. ಒಳಗಡೆ ಹೋಗೋಣ ಬನ್ನಿ. ಬಂದಿದ್ದ ತಕ್ಷಣವೇ ನೋಡಿ ಅಲ್ಲಿ ಮೇಲೆ ಆ ಸರಕ್ಕೆ ಕಣ್ಣಿಟ್ಟಿದ್ದೀನಿ ನಾನು, ತಗೊಳ್ಳೋಣ ಅಂತ ನೋಡ್ತಾ ಇದ್ದೀನಿ. ನೋಡಿಸ್ತೀನಿ. ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ ಇದ್ದಾರೆ. ಇವರೆಲ್ಲ ಯಾವಾಗ ಖಾಲಿ ಆಗ್ತಾರೋ, ನಾನು ಯಾವಾಗ ತಗೋತೀನೋ ಗೊತ್ತಿಲ್ಲ ನನಗೆ. ಮತ್ತು ಇವರೆಲ್ಲ ಖಾಲಿ ಆಗೋರು ವೆಯ್ಟ್ ಮಾಡಬೇಕು. ಸೊ ಆ ಕಡೆ ಈ ಕಡೆ ಕಣ್ಣು ಆಡಿಸ್ತಾ ಇದ್ದೀನಿ. ಎಲ್ಲ ಒಡವೆಗಳ ಮೇಲೇನೂ ಕಣ್ಣು ಇದ್ದೇ ಇರುತ್ತೆ ಹೆಣ್ಮಕ್ಳಿಗೆ. ಒಂದು ಒಡವೆ ತಗೊಳ್ಳೋಕ್ಕೆ ಅಂತ ಹೋಗೋದು, ನೂರು ಒಡವೆ ಮೇಲೆ ಕಣ್ಣಿಟ್ಟಿರ್ತೀವಿ ನಾವು. ಇವೆರಡು ಫೈನಲಿ ಮಾಡಿದ್ದೀನಿ. ನೈನ್ ಒನ್ ಸಿಕ್ಸ್ದು, ಇದು ಕಡೆ ಇರೋದು ಕೆ ಡಿ ಎಮ್ ಗ್ರೀನ್ದು ನೈನ್ ಒನ್ ಸಿಕ್ಸು. ಯಾವ್ದು ನೋಡಿ ಚೆನ್ನಾಗಿ ಕಾಣಿಸ್ತಿದೆ ನನಗೆ ಹೇಳಿ. ಸೊ ಇದು ಪರ್ಸ್ನಲಿ ನನಗೆ ಇಷ್ಟ ಆಯಿತು, ಮತ್ತು ಇದು ಸಹ ಇಷ್ಟ ಆಯಿತು. ಫೈನಲಿ ನಾನು ಇಷ್ಟಪಟ್ಟಿದ್ದೆ ತೊಗೊಂಡಿದ್ದಾಯಿತು. ನೆಕ್ ಸರ ನೋ ಸಿಂಪಲ್ಲಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಫೋಟೋದಲ್ಲಿ. ನಿಮಗೆ ನೋಡಿಸಿದ್ದೀನಿ, ಇಷ್ಟ ಆದರೆ ಕಮೆಂಟ್ ಮಾಡಿ ಮತ್ತು ಮರಿಬೇಡಿ. ಸೊ ನೋಡಿ ನೋಡಿ ಯಾವ ಥರ ಇದೆ ಅಂತ. ಸೊ ಇದೆಲ್ಲ ಗೋಲ್ಡ್ ಬಿಟ್ಟಿದೆಯಲ್ಲ, ಇದರಷ್ಟೇ ನೈನ್ ಒನ್ ಸಿಕ್ಸು. ಇದು ಮಣಿಗಳದೆಲ್ಲ ಇದೆಯಲ್ಲ, ಇದೆಲ್ಲ ಹೈದ್ರಾಬಾದಿ ಮುತ್ತಿನ ಮಣಿಗಳು. ಸೊ ಇದಿಷ್ಟೇ ಗೋಲ್ಡು, ಇಷ್ಟಕ್ಕೆ ಅಷ್ಟು ಕೊಟ್ಟಿದ್ದೀನಿ ನೋಡಿ. ಹ್ಞೂ ಇದೆಲ್ಲ ಮಣಿಗಳು, ಹೈದ್ರಾಬಾದಿ ಮುತ್ತಿನ ಮಣಿಗಳು. ಸೊ ಇಷ್ಟು ಸಿಂಪಲಾಗಿ ಇಷ್ಟೇ ತಗೊಂಡೆ, ಇನ್ನೇನು ಮಾಡೋಕ್ಕಾಗಲ್ಲ. ಇಷ್ಟು ಸಿಂಪಲಾಗಿ ತಗೊಂಡಿರೋದಕ್ಕೆ ನೋಡಿ ಇಷ್ಟಿದೆ ಬಿಲ್ಲು. ಹಾಂ ಫೈನಲಿ ನೋಡ್ತಾ ಇರ್ಬೋದು, gold nine one six hallmark ಅಂತ ಇದೆ. ಒನ್ ಪಾಯಿಂಟು ಒನ್ ಸೆವೆಂಟಿ ಏನೋ ಗ್ರಾಮ್ ಇದೆ. Four fourteen thousand five hundred ಆಯಿತು. ಕಮ್ಮಿ ಮಾಡಿಕೊಂಡು ತರ್ಟಿ ತೌಸಂಡ್ಗೆ ಈಸ್ಕೊಂಡು ಈಸ್ಕೊಂಡು ಬಂದಿದ್ದೀನಿ.
ಈ ವ್ಲಾಗ್ ಇಷ್ಟ ಆಗಿದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ವಿಡಿಯೋನ, ಮತ್ತು ಕಮೆಂಟ್ ಮಾಡಿ ಏನು ಅನಿಸ್ತು ಅಂತ. ಮತ್ತು ನೀವು ಹೇಳಿ ಏನು ತಗೊಂಡ್ರಿ.
ನಿಮ್ಮ ಒಂದು ಸೇವಿಂಗ್ಸ್ನಿಂದ ನೀವೇನು ಪರ್ಚೇಸ್ ಮಾಡಿದ್ದೀರಾ ಅಂತ ನೀವು ಸಹ ಹೇಳಿ ಪ್ಲೀಸ್. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. Thank you all. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Bye bye all. Thank you. Bye bye.